ವೀಕ್ಷಕರೇ, A1 Kannada news Haveri, ನಾನು ಬೀರೇಶ್ ಪೂಜಾರ್. ಈಗಾಗಲೇ ರಾಜ್ಯದೆಲ್ಲೆಡೆ ದ್ವಿತೀಯ ಪಿಯುಸಿ ಫಲಿತಾಂಶ ಹೊರಬಿದ್ದಿದ್ದು, HAVERI ಜಿಲ್ಲೆಯ ರಾಣೆಬೆನ್ನೂರಿನ ಕನ್ನೂರು ವಿದ್ಯಾಸಂಸ್ಥೆಯ ವಿದ್ಯಾರ್ಥಿನಿಯೊಬ್ಬಳು 597 ಅಂಕಗಳನ್ನು ಪಡೆದು ಸಂಸ್ಥೆಯ ಕೀರ್ತಿಯನ್ನು ಹೆಚ್ಚಿಸಿದ ವಿದ್ಯಾರ್ಥಿನಿಯರಿಗೆ ಶುಭಾಶಯಗಳ ಮಹಾಪೂರವೇ ಹರಿದು ಬಂದಿದೆ.
ನನ್ನ ಹೆಸರು ಕ್ಷಮಾ ಸಿಬ್ಬಿ. ನಾನು Karnataka state government exam board second PU board ಎಕ್ಸಾಮಲ್ಲಿ 597 ಅಂಕಗಳನ್ನು ಗಳಿಸಿದ್ದೀನಿ. ಅದರಲ್ಲಿ 5 ಸಬ್ಜೆಕ್ಟ್ ನನಗೆ 100ಕ್ಕೆ 100 ಸಿಕ್ಕಿದೆ. ಇದರಿಂದ ನಾನು ಅದೇ ಹೇಳೋದು, ಏನು ಶ್ರಮ ಮತ್ತು ನಿಮ್ಮ ಪ್ರತಿಫಲವಾಗಿ ಸಿಕ್ಕೇ ಸಿಗುತ್ತೆ. ಎಲ್ಲ ನಮ್ಮ ತಂದೆ ತಾಯಿ ಮತ್ತು ನಮ್ಮ ಕಾಲೇಜ್ ಏನು ಸಹಾಯದಿಂದ ಇದು ಸಾಧ್ಯವಾಗಿದೆ. ನಾನು ಮುಂದೆ ಈಗ KSET NEET exam ಬರಿಬೇಕು ಅಂದ್ಕೊಂಡಿದ್ದೀನಿ. Then IAS ಆಗಬೇಕು ಅನ್ನೋದು ನನ್ನ ಅದು ಏನು ಜನಕ್ಕೆ ಹೆಲ್ಪ್ ಮಾಡಬೇಕು ಅನ್ನೋದು ಮುಖ್ಯ ಅಲ್ವಾ, ಅದಕ್ಕಾಗಿ.
ನಾನು ಡಾಕ್ಟರ್ ಪ್ರವೀಣ್ ಖನ್ನೂರ್, ಕನ್ನೂರ್ ಸೊಸೈಟಿಯ ಅಧ್ಯಕ್ಷ. ಇವತ್ತು ನಮ್ಮ ಕಾಲೇಜ್ ಪ್ರಾರಂಭವಾಗಿ ಕೆಲವೇ ವರ್ಷವಾದರೂ ಈ ಥರ ನಾವು ಈ ಮಟ್ಟಕ್ಕೆ ಬೆಳೆಯಲು ನಮ್ಮ ಗುರುವೃಂದ ಮತ್ತು ಅವರ ಜೊತೆ ಇದ್ದ ಸ್ಟಾಫ್ಗಳು ಬಹಳ ಮುಖ್ಯ. ಅದ ಕಾರಣವಾಗಿ ಇವತ್ತು ನಮ್ಮ ಕ್ಷಮಾ ಪೂಜಾರ್ 600 ಅಂಕಗಳಿಗೆ 597, ಅದರಲ್ಲಿ 5 ಸಬ್ಜೆಕ್ಟ್ಗಳಿಗೆ ಔಟ್ ಆಫ್ ಔಟ್ ಅಂದರೆ 100ಕ್ಕೆ 100 ಗುಣಗಳನ್ನು ತೆಗೆದುಕೊಂಡು ಇಡೀ ಕರ್ನಾಟಕ ರಾಜ್ಯಕ್ಕೆ 3ನೇ ರ್ಯಾಂಕನ್ನು ಪಡೆದು ಇವತ್ತು ನಮ್ಮ ಕರ್ನಾಟಕ ಕನ್ನೂರು ವಿದ್ಯಾನಿಕೇತನ್ PU ಕಾಲೇಜಿಗೆ ಒಂದು ಹೆಮ್ಮೆಯ ವಿದ್ಯಾರ್ಥಿನಿಯಾಗಿ ಹೊರಹೊಮ್ಮಿದ್ದಾಳೆ. ಇದರಿಂದ ನಮಗೆ ಬಹಳ ಸಂತೋಷವಾಗಿ ಇವತ್ತು ಈ ಮಟ್ಟಕ್ಕೆ ಬೆಳೆಯಲು ಕಾರಣವಾದ ಎಲ್ಲ ಗುರುವೃಂದಕ್ಕೆ ಮತ್ತು ಅವಳಿಗೆ ಎಲ್ಲ ರೀತಿಯಿಂದ ಸಪೋರ್ಟ್ ಮಾಡಿದ ಅವರ ಪಾಲಕರಿಗೆ ಹಾಗೂ ನಮ್ಮ ಇನ್ನಿತರ ಸ್ಟಾಫ್ಗೆ ನಾನು ಇವತ್ತು ಬಹಳ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಮಗಳು ಅವಳು ಕನ್ನೂರು ಕಾಲೇಜಿನಲ್ಲಿ ಫಸ್ಟ್ PUCಗೆ ಅಡ್ಮಿಷನ್ ಮಾಡಿಸಿ ಚೆನ್ನಾಗಿ ಅವಳು ಓದ್ತಾ ಇದ್ಲು. ಆವಾಗಿನಿಂದನೂ ಅವರ ಅಲ್ಲಿ ಕನ್ನೂರು ಕಾಲೇಜಿನಲ್ಲಿರ್ತಕ್ಕಂಥ ಎಲ್ಲ ಪ್ರಾಚಾರ್ಯ ವರ್ಗ ಇರ್ಬೋದು ಮತ್ತು ಸಿಬ್ಬಂದಿ ವರ್ಗ ಅವಳಿಗೆ ಫುಲ್ ಸಪೋರ್ಟ್ ಮಾಡಿ ಎಲ್ಲ ಮಕ್ಕಳಿಗೂ ಒಳ್ಳೆಯ ರೀತಿಯಲ್ಲಿ ಶಿಕ್ಷಣವನ್ನು ನೀಡಿದ್ದಾರೆ. ಆ ಕಾಲೇಜಿನ ಕೀರ್ತಿ ನಮ್ಮ ಮಗಳಿಗೆ ಸಲ್ತದೆ. ಹಾಗಾಗಿ ಅವಳಿಗೆ ಓದಬೇಕಾದರೂ ಸಹ ನಮ್ಮದೇನು ಒತ್ತಡ ಇರಲಿಲ್ಲ. ತನ್ನಷ್ಟಕ್ಕೆ ತಾನೇ ಅವಳು ಶ್ರಮಪಟ್ಟು ಮುಂದೆ ಬಂದಿರತಕ್ಕಂಥದ್ದು. ನಾವು ಅವ್ರಿಗೇನು ಬೇಸಿಕ್ ಥಿಂಗ್ಸ್ ಏನು ಬೇಕಿತ್ತು ಅವೆಲ್ಲ ಸಪ್ಲೈ ಮಾಡ್ತಾ ಇದ್ವಿ ಅಷ್ಟೇ. ಆದರೆ ಅವಳ ಶ್ರಮ ಭಾಳ ಇದರಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು. ಹಾಗೆ ಅವರ ಕಲಿಸಿರ್ತಕ್ಕಂಥ ಏನು ಲೆಕ್ಚರ್ಸ್ ಇರ್ತಾರೆ ಅವ್ರದ್ದು ಹೆಚ್ಚಿನ ಒಂದು ಪ್ರಯತ್ನ ಇರೋದ್ರಿಂದ ಇವತ್ತು ರಾಜ್ಯಕ್ಕೆ ಮೂರನೇ ರ್ಯಾಂಕು ತಂದು ಕೊಟ್ಟಿರೋದಕ್ಕೆ ನಮ್ಮ ಸ್ಟೇಟ್ಗೆ ಮತ್ತು ನಮ್ಮ ಜಿಲ್ಲೆಗೆ ಹೆಮ್ಮೆಯ ವಿಷಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ನನ್ನ ಹೆಸರು ನವ್ಯ. ನಾನು ಕನ್ನೂರು PU ಕಾಲೇಜಲ್ಲಿ ಓದಿದ್ದು. ನಾನು 587 ಮಾರ್ಕ್ಸ್ಗಳನ್ನು ಗಳಿಸಿದ್ದೀನಿ ಸೆಕೆಂಡ್ PU ಬೋರ್ಡಲ್ಲಿ. ಇದೆಲ್ಲ ಆಗಕ್ಕೆ ಸಾಧ್ಯ ಅಫ್ಕೋರ್ಸ್ ನಮ್ಮ ಟೀಚರ್ಸ್ ಎಲ್ಲರೂ ಎಫರ್ಟ್ಸಿಂದ. ಅವ್ರು ಏನೇನು ಓದಬೇಕು ಅಂತ ಕರೆಕ್ಟಾಗಿ ಹೇಳ್ಕೊಟ್ಟಿದ್ರು, ಅದ್ರ ಪ್ರಕಾರನೇ ಓದಿದ್ದು. ಅದ್ರ ಜೊತೆಗೆ ನನ್ಗನ್ಸೋ ಮಟ್ಟಕ್ಕೆ ಸ್ಮಾರ್ಟ್ ವರ್ಕ್ ಇಂಪಾರ್ಟೆಂಟ್ ಆಗುತ್ತೆ ಹಾರ್ಡ್ ವರ್ಕ್ ಅನ್ನೋಕ್ಕಿಂತ. ನೀವು ಎಷ್ಟು ಓದ್ತೀರಾ, ಹೌದು, ಇಂಪಾರ್ಟೆಂಟ್ ಆಗುತ್ತೆ, ಬಟ್ ನೀವು ಎಷ್ಟು ರಿವೈಸ್ ಮಾಡ್ತೀರಾ ಅನ್ನೋದು ಕೂಡ ನಿಮ್ಗೆ ಅಷ್ಟೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಎಷ್ಟು ಓದ್ತಾ ಇದ್ದೀರಾ, ಮೇಕ್ ಶೂರ್ ನೀವು ಅದನ್ನ ರಿವೈಸ್ ಮಾಡ್ತಾ ಹೋಗ್ತಾ ಇದ್ದೀರಾ ಅಂತಂದು. ಇನ್ನೊಂದು, ಟೆನ್ಷನ್ ಮಾಡ್ಕೋಬೇಡಿ, ಸ್ವಲ್ಪ ಆರಾಮಾಗಿ ಬರ್ರಿ. ಎಷ್ಟು ಆರಾಮಾಗಿರ್ತೀರಾ ಅಷ್ಟು ಬೆಸ್ಟ್ ರಿಸಲ್ಟ್ಸ್ ಬರ್ಬೋದು, ಅಷ್ಟೇ.
ಇಲ್ಲ, ತುಂಬ ಖುಷಿ ಆಗ್ತಾ ಇದೆ. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಹೆಚ್ಚಿಂದು ರಿಸಲ್ಟ್ ಸಿಕ್ಕಿದೆ. ನಾನು VB ಕೋಟೆಣ್ಣವ್ರಂತ. ಈ ಒಂದು ರಿಸಲ್ಟ್ಗೆ ಕಾಲೇಜಿನ ಪ್ರತಿಯೊಬ್ಬ ಸ್ಟಾಫ್ಗೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ಇವಾಗ ಮಾರ್ನಿಂಗ್ ರಿಲೀಸ್ ಮಾಡಿದ ಎಕ್ಸಾಮ್ ರಿಸಲ್ಟ್ನಲ್ಲಿ, PUC exam ರಿಸಲ್ಟ್ನಲ್ಲಿ ನಮ್ಮ ಕಾಲೇಜಿ ಮಕ್ಕಳು ಒಳ್ಳೆಯ ತರಹ ರಿಸಲ್ಟ್ ಬಂದೆ. ಕ್ಷಮಾ CP ಅವ್ರಿಗೆ 597 ಮಾರ್ಕ್ಸ್ ಬಂದೆ out of 600. Navya 587 marks ಬಂದೆ out of 600. So at the same time ಕಾಮರ್ಸ್ನಲ್ಲಿ ಕೂಡ ಚೆನ್ನಾಗಿ ಮಾರ್ಕ್ಸ್ ಬಂದೆ, ಡಿಸ್ಟಿಕ್ಗೆ ಫಿಫ್ತ್ ರ್ಯಾಂಕ್ ಬಂದೆ. ಸೊ ಈ ತರಹ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಕ್ಕೆ ನಾವು ಸ್ಟೂಡೆಂಟ್ಸು ಎಲ್ಲರೂ ಎಫರ್ಟ್ ಹಾಕಿದ್ವಿ. ಎಟ್ the same time ನಮ್ಮ ಮ್ಯಾನೇಜ್ಮೆಂಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ ನಮಗೂ. ಸೊ ಫ್ಯಾಕಲ್ಟಿ, ಅಡ್ಮಿನಿಸ್ಟ್ರೇಟರ್ ಸರ್ ಎಲ್ಲರೂ ನಮಗೆ ಸಹಾಯ ಮಾಡಿದರು. ಸೊ ಅದಕ್ಕೆ ಈ ತರಹ ಒಳ್ಳೆ ರಿಸಲ್ಟ್ ಬಂತು.
ನೋಡಿದ್ರಲ್ಲ ವೀಕ್ಷಕರೇ, ವಿದ್ಯಾರ್ಥಿನಿಯರ ಸಂಭ್ರಮವನ್ನು. ಹಾಗಾದರೆ ತಡ ಮಾಡೋದ್ಯಾಕೆ? ಇಂಥ ಸುದ್ದಿಯನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.